ಎಂಟು ವರ್ಷದಿಂದ ನಾನು ದನ ನಾನಾಗಿ ತೊಗೊಂಬಂದು ದುಡ್ಡು ಕೊಟ್ಟು ನಾನೇ ತೊಗೊಂಬಂದು ಮನೆಯೊಳಗೆ ಹಾಲು ಹಿಂಡ್ಕೊಂಡು ಆ ಹಾಲು ಮನೆ ಮನೆಗೆ ಹೋಗಿ ಹಾಲು ಹಾಕ್ತಿದ್ದೆ ರೀ. ಲಾಸ್ ಅಂತ ಹೆಂಗೆ ಅನಿಸುತ್ತೆ ಅಂತಂದ್ರೆ, ಈಗ ನನಗಲ್ಲೇ ಎಲ್ಲ ಚಲೋ, ಅವ್ರ ಮನೆಯೊಳಗೆಲ್ಲ ಹಿಂಡಾಡ್ತಿತ್ತು. ನನ್ನ ಮನೆಗೆ ಬಂದ ಕೂಡಲೇ ಕಾಲು ನೋವು, ಅದು ಕಣ್ಣು ಕಾಣದ ಆಗೋದು, ಅಥವಾ ಹೀಗೆ ಅದು ಹಾಲು ಹಿಂಡೋದಿಲ್ಲ, ಈ ರೀತಿ ಲಾಸ್ ನನಗೆ ದನದೊಳಗೆ ಲಾಸ್ ಆಗ್ತಿತ್ತು. ಯಾಕಾರ ಮಾಡ್ತಾ ಇದ್ದೇನೆ, ಯಾಕೆ ಹಿಂಗೆ ಆಗ್ತಾ ಇದೆ ನನಗೆ, ನನಗೆ ಯಾಕೆ ಬೇಕು ಇದು? ಮತ್ತು ಮನುಷ್ಯಗೆ ನೋವು ನೋವು ಜಾಸ್ತಿ ರೀ. ಟಿ ವಿ ಒಳಗೆ ಒಂದು ದಿವಸ ನೋಡಿದೆ ನಾನು, ನೋಡ್ಕೋತ ನೋಡ್ಕೋತಿದ್ದಾಗ ಒಂದು ದಿವಸ ನಾನು ಕಾಲ್ ಮಾಡಿದೆ ರೀ, ನಮ್ಮ ಸೊಸೆ ಕಡೆಯಿಂದ ನಂಬರ್ ಹಚ್ಚಿಸಿ ಮಾಡಿದೆ ರೀ, ಮಾತಾಡಿದೆ. ಅವಾಗ ಇವರು ನನಗೆ ಮಾತಾಡಬೇಕು, ಮಾತಾಡೋ ನಾವು ಹಿಂಗೆ ಮಾಡಿಕೊಡ್ತೀವಿ, ನೀವು ಚಲೋ ಆಗ್ತದೆ ಅಂತ ಹೇಳಿದಾಗ ನಾವು ಮಾಡಿಸಿದ್ದಾರೆ. ಮಾಡಿಸಿದ್ರೆ ಚಲೋ ಅನಿಸ್ತದೆ. ನಾ ಯಾವತ್ತಂದರೂ ಒಳ್ಳೇದು. ಅವಲ್ಲಿ ಒಂದು ಲೀಟ್ರ್ ಹಾಲು ಹಿಂಡ್ತಂದ್ರೆ ನನ್ನ ಮನೆಯೊಳಗೆ ನಾಲ್ಕು ಲೀಟ್ರ್ ಹಾಲು ಹಿಂಡ್ತದೆ ರೀ. ಇವಾಗ ನನ್ನ ಕಡೆ ಟೋಟಲ್ ಸಣ್ಣದು ಬಂತು, ದೊಡ್ಡದು ಬಂತು, ಎಮ್ಮೆ ಆಕಳ ಎಲ್ಲ ಕೂಡಿ ಇಪ್ಪತ್ತ್ಮೂರು ದನ ಅವ ರೀ. ಇಂಪ್ರೂವ್ಮೆಂಟ್, ಫುಲ್ ಇಂಪ್ರೂವ್ಮೆಂಟ್ ಇದ್ದೇನೆ, ಖುಷಿ ಅನಿಸ್ತದೆ ರೀ. ಎಲ್ಲ ನನ್ನ ನನ್ನ ಖುಷಿ ಎಲ್ಲ ಚಂದ್ರಶೇಖರ್ ಗುರೂಜಿಯವರಿಗೆ ಸಲ್ಲಬೇಕು ಅಂತ ಕೇಳ್ಕೊತೀನಿ. ಯಾಕಂದ್ರೆ ಅವ್ರನ್ನ ನನ್ನ ತಾಯಿ ತಂದೆ ಸಂದ ಸಮಾನ ನೋಡ್ತೀನಿ, ಒಂದು ದೇವ್ರ ಸಮಾನ ನೋಡ್ಕೋತಾ ಇದ್ದೀನಿ.